ನನ್ನ ಪ್ರೀತಿಯ ತಂಗಿಯರೇ, ನಾನು ಯಾವತ್ತೂ ವೇದಿಕೆ ಮೇಲಿರೋರ್ನ ಮೊದಲು ಅಡ್ರೆಸ್ ಮಾಡೋದೇ ಇಲ್ಲ. ನಿಮ್ಮಿಂದ ಕಾರ್ಯಕ್ರಮ, ಅಲ್ಲಿ ಯಾರು ಕೂತಿರ್ತೀರ ನಿಮ್ಮಿಂದ ಕಾರ್ಯಕ್ರಮ, ನಿಮಗೋಸ್ಕರ ಕಾರ್ಯಕ್ರಮ. ಬಟ್ ಯೂಶಲಿ ಏನಾಗುತ್ತೆ, ಲಾಸ್ಟಲ್ಲಿ ಎಲ್ಲರೂ ನಿಮ್ಮ ಹೆಸರು ತಗೊಂತಾರೆ. ಯಾಕಂದ್ರೆ ನಾನು ಅಲ್ಲಿ ಕೂತ್ಕೊಂಡು ಆ ನೋವು ಅನುಭವಿಸಿದ್ದೀನಿ. ಆ ರೀತಿ ವೇದಿಕೆ ಮೇಲೆ ಕುಳಿತಿರತಕ್ಕಂತಹ ನನ್ನೆಲ್ಲ ಹಿರಿಯರೇ,
ಅಶ್ವತ್ಥಣ್ಣ ಚೂರು ಹಿಂದೆ.
ಸರಸ್ವತಿ ಪುತ್ರರೇ, ಎಲ್ಲ ಆ ವಿದ್ಯಾ ಒಂದು ಸರಸ್ವತಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಮೇರು ವ್ಯಕ್ತಿತ್ವಗಳೇ, ಎಷ್ಟೋ ಜನನ ಇವತ್ತು ಮೀಟ್ ಮಾಡಿದೆ. ಮಾತಾಡೋಕ್ಕೆ ಮೊದಲು ಸ್ವಲ್ಪ ನರ್ವಸ್ ಆದೆ, ಈಗಲೂ ಸ್ವಲ್ಪ ನರ್ವಸ್ ಇದ್ದೀನಿ. ಯಾಕಂತಂದರೆ ಎಲ್ಲೋ ಒಂದು ಪೊಲಿಟಿಕಲ್ ಪ್ರೋಗ್ರಾಮಲ್ಲೋ ಮತ್ತು ನಮ್ಮ ಸ್ಕೂಲಲ್ಲಿರೋ ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಾದ್ರೆ ನನಗೇನು ಅನಿಸಲ್ಲ. ಬಟ್ ಇಲ್ಲೇನಾಗಿದೆ, ಇಂತಹ ಒಂದು ವ್ಯಕ್ತಿತ್ವಗಳ ಹತ್ರ ನಿಂತ್ಕೊಂಡು ಮಾತಾಡಬೇಕಾದ್ರೆ ಸ್ವಲ್ಪ ಕಾನ್ಷಿಯಸ್, ಓವರ್ ಕಾನ್ಷಿಯಸ್ ಆಗಿ ಫೀಲ್ ಆಗೋಂತಹ ಒಂದು ಸಂದರ್ಭ. ಎಲ್ಲಿ ತಪ್ಪು ಮಾಡ್ಬೇಕು ಮಾತಾಡ್ಬಿಡ್ತೀವೋ, ಎಲ್ಲಿ ಅಭಾಸ ಆಗುತ್ತೋ ಅನ್ನೋ ಒಂದು ಒಂದು ಇನ್ನರ್ ಫೀಲಿಂಗ್ ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ. ಸೊ ಏನು ಮಾತಾಡಬೇಕು ಅಂತಿರುತ್ತೆ ಅದು ಫುಲ್ ಹೊರಗಡೆ ಬರಲ್ಲ. ಮುಂದೆ ಒಂದು ದಿವಸ ಇವರ ಮುಂದೆ ಸಹ ಕಾನ್ಫಿಡೆನ್ಸ್ ಆಗಿ ಮಾತಾಡೋ ಅಂತಹ ಶಕ್ತಿ ಆ ಸರಸ್ವತಿ ನನಗೆ ಕೊಡಲಿ ಅಂತ ಕೇಳ್ಕೊತ, ಮಕ್ಕಳೇ, ಈ ದಿನ ರಂಗ ತರಬೇತಿ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ರಂಗ ತರಬೇತಿ ಇವತ್ತೇನು ಸೋಕಾಲ್ಡ್ ನಮ್ಮ ಫಿಲಮ್ ಸ್ಟಾರ್ಸು ಎಲ್ಲ ಏನಿದ್ದಾರೆ, ಇದರ ಮೂಲ ಏನಿದೆ ಅದು ರಂಗಕಲೆ ಅಲ್ವಾ ಸರ್? ಆ ರಂಗ ಏನಂತ ಹೇಳ್ತಾರೆ, ನಾಟಕಗಳಿಂದ, ರಂಗ ಕಲೆಯಿಂದ ಆ ಕಲ್ಪನಾ ಅವರಿರ್ಬೋದು, ಮಂಜುಳಾ ಅವರಿರ್ಬೋದು, ಗುಬ್ಬಿ ವೀರಣ್ಣ ಅವರಿರ್ಬೋದು, ಹೇಳ್ತಾ ಹೋದರೆ ಸುಮಾರು ಹೆಸರುಗಳಿದೆ. ಅಲ್ಲಿಂದ ಅಂತ ಅಲ್ಲಿಂದ ಬಂದಂತಹ ಇವತ್ತು ಕಲೆ ಸಾವಿರಾರು ಕೋಟಿ ರೂಪಾಯಿಗಳ ಬಿಸ್ನೆಸ್. ಇವತ್ತು ಯಾವುದೋ ಒಂದೇನೋ ಫಿಲಮ್ ಬರ್ತಿದೆ ಅಂತಂದರೆ ನೂರಾರು ಸಾವಿರಾರು ಕೋಟಿ ರೂಪಾಯಿಗಳ ಒಂದು ಬಿಸ್ನೆಸ್ ಆಗುವಂತಹ ಒಂದು ಅಡಿಪಾಯ ಹಾಕಿಕೊಟ್ಟಂತಹ ಕಲೆ ಈ ಒಂದು ರಂಗಕಲೆ. ಲಕ್ಷಾಂತರ ಜನಕ್ಕೆ ಕೆಲಸ ಕೊಟ್ಟಿರುವಂತಹ, ಬದುಕು ಕಟ್ಟಿಕೊಟ್ಟಿರುವಂತಹ, ಮತ್ತು ನಮ್ಗೇನಾದರೂ ಬೇಜಾರಾಯಿತು ಇನ್ನೊಂದಾಯಿತು ಅಂತಂದರೆ ಒಂದು ಸ್ವಲ್ಪ ಹೊತ್ತು ಒಂದು ಫಿಲಮ್ ನೋಡೋಣ, ಇನ್ನೇನೋ ಒಂದು ಸೀರಿಯಲ್ ನೋಡೋಣ ಅಂತ ಒಂದು ಒಂದು ಜೀವನಕ್ಕೆ ಸಹ ಆಧಾರವಾಗಿರುವಂತಹ, ಪರೋಕ್ಷವಾಗಿ ಒಂದು ಏನಾದರೂ ಒಂದು ಕಲೆ ಅನ್ನೋದು ಈ ಒಂದು ರಂಗಕಲೆ. ಅಂತಹ ರಂಗಕಲೆಯಲ್ಲಿ ತಮ್ಮ ಒಂದು ಪ್ರತಿಭೆಗಳನ್ನು ಗುರುತಿಸಿ ಪೋಷಿಸುವಂತಹ ಕೆಲಸ ಮಾಡಲು ಹೊರಟಿರುವ ಈ ಕಾಲೇಜಿನ ಪ್ರಾಂಶುಪಾಲರಿಗೆ, ಸೇವಾ ಸಿಬ್ಬಂದಿಗೆ ಎಲ್ಲರಿಗೂ ಸಹ ನನ್ನ ಅನಂತ ಒಂದು ಧನ್ಯವಾದಗಳು. ಎಲ್ಲರೂ ನನ್ನ ಸಹೋದರಿಯರು, ಹೆಣ್ಮಕ್ಳೆಲ್ಲ ಸೇರಿ ಸೇರಿದ್ದೀರ. ನಾನು ಯಾವತ್ತೂ ನನ್ನ ಮನಸ್ಸಲ್ಲಿ ಕಾಡೋದು ಎರಡೇ. ಇಡೀ ನಮ್ಮ ಭಾರತ ದೇಶದಲ್ಲಿ ಅಥವಾ ವಿಶ್ವದಲ್ಲಿ ತಗೊಂಡ್ರೂ ಸಹ ನಮ್ಮ ಭಾರತ ದೇಶದ ಮಟ್ಟಕ್ಕೆ ತಗೊಂಡ್ರೆ ಅತ್ಯಂತ ಹೆಚ್ಚಿನ ತುಳಿತಕ್ಕೆ ವರ್ಗ ಆಗಿರುವಂತಹ ಎರಡು ವರ್ಗಗಳೇನಾದರೂ ಇದೆ ಅಂತಂದರೆ ಒಂದು ಹೆಣ್ಣು ಮಕ್ಕಳ ವರ್ಗ, ಎರಡು ದಲಿತರ ವರ್ಗ. ಆ ದಲಿತರ ವರ್ಗಕ್ಕಿಂತಲೂ ಸಹ ಯಾವುದಾದ್ರೂ ವರ್ಗ ಜಾಸ್ತಿ ತುಳಿತಕ್ಕೊಳಗಾಗಿದೆ ಅಂತಂತಹ ನಿಮ್ಮಂತಹ ಹೆಣ್ಣುಮಕ್ಕಳ ವರ್ಗ. ಯಾಕಂತಂದ್ರೆ ಪ್ರತಿಯೊಂದು ಕಡೆ ನಿಮ್ಮನ್ನೇ ತುಳಿಯೋಕ್ಕೆ ಪ್ರಯತ್ನ ಪಡೋದು. ಅದರಲ್ಲಿ ನಾವು ಸಹ ಸೇರಿದ್ದೀವಿ. ವಿಪರ್ಯಾಸ, ಒಂದು ಮನೆಯಲ್ಲಿ ಗಂಡು ಒಂದು ಹೆಣ್ಮಗು ಇದೆ ಅಂತಂದರೆ ಗಂಡು ಮಗುನ ಎಷ್ಟು ಬೇಗ ಎಷ್ಟು ಜಾಸ್ತಿ ಓದ್ಸೋಕ್ಕಾಗುತ್ತೆ. ಅವನ್ನ ಓದಿಸೋದಕ್ಕೆ ಹೆಣ್ಣು ಮಗುನ ಓದಿನಲ್ಲೋ ಅಥವಾ ಮದುವೆನಲ್ಲೋ ಇನ್ನೊಂದರಲ್ಲೋ ನಾಲ್ಕು ಕಾಸು ಕಡಿಮೆ ಮಾಡಿ ಅವನ್ನ ಹೆಂಗೆ ಮುಂದೆ ತಳ್ಳಕ್ಕಾಗುತ್ತೆ? ಇದೇ ಯೋಚನೆಯಲ್ಲಿ ಇರುವಂತಹ ಸಮಾಜ ಇವತ್ತೂ ಸಹ ಇದೆ. ನಿಜಕ್ಕೂ ವಿಪರ್ಯಾಸ. ಅಂತಹ ಒಂದು ಹೆಣ್ಣು ಮಕ್ಕಳಾಗಿ ತಾವು ಹುಟ್ಟಿದ್ದೀರಾ. ಸಮಾಜ ನಿಮ್ಮನ್ನು ಯಾವ ರೀತಿ ಆದರೂ ನಡೆಸ್ಕೊಳ್ಳಿ, ಸಮಾಜಕ್ಕೆ ಸಡ್ಡು ಹೊಡೆದು ಸಮಾಜಕ್ಕೆ ತಾವು ಶಕ್ತಿ ತುಂಬುವಂತಹ ಕೆಲಸ, ಬುದ್ಧಿ ತುಂಬುವಂತಹ ಕೆಲಸ ತಾವುಗಳು ಮಾಡುವಂತಹ ಶಕ್ತಿ ಇದೆ. ಡಿಗ್ರಿಗೆ ಬಂದಿದ್ದೀರ, ನೀವು ಯಾರು ಸಣ್ಣ ಮಕ್ಕಳಲ್ಲ. ನಮಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದಕ್ಕೆ ಬರೋ ಮೆಚುರಿಟಿ ನಿಮ್ಗೆ ಹದಿನಾರರಿಂದ ಹದಿನೆಂಟು ವಯಸ್ಸಿಗೆ ನಿಮಗೆ ಬಂದ್ಬಿಟ್ಟಿರುತ್ತೆ. ದೇವರು ನಿಮಗೆ ಕೊಟ್ಟಿರುವಂತಹ ವರ ಅದು. ಆ ವರನ ನಾವು ವೀಕ್ನೆಸ್ ಆಗಿ ಪರಿವರ್ತನೆ ಮಾಡಿಕೊಂಡು ಏನು ಪುರುಷ ಸಮಾಜ ಇವತ್ತೇನಿದೆ ನಿಮ್ಮನ್ನು ನಿರಂತರವಾಗಿ ತುಳಿತಕ್ಕೆ ಒಳಪಡಿಸ್ತಾ ಇದೆ. ನಿಜ, ಇದು ಕಹಿ ಸತ್ಯ. ಯಾರೇನು ಅಂದ್ಕೊಂಡ್ರು ಕಹಿ ಸತ್ಯ. ನಾನು ಏನು ರಂಗ ತರಬೇತಿ ಶಿಬಿರದ ಬಗ್ಗೆ ನನಗೇನು ತುಂಬ ಗೊತ್ತಿಲ್ಲದಿರೋದ್ರಿಂದ, ನನ್ನ ಹೆಣ್ಣು ಮಕ್ಕಳು ನನ್ನ ತಂಗಿಯರಿರೋದ್ರಿಂದ ಈ ಒಂದು ವೇದಿಕೆನ ತಮ್ಮಲ್ಲಿ ಒಂದಷ್ಟು ಕಾನ್ಫಿಡೆನ್ಸ್ ತುಂಬೋ ಕೆಲಸ ಆಗುತ್ತಾ ಅನ್ನೋದಷ್ಟೇ ನನ್ನ ಇದು. ಬಿಟ್ಟರೆ ನಾನು ಇದರಲ್ಲಿ ಎಕ್ಸ್ಪರ್ಟ್ ಅಲ್ಲ. ನಾನು ಪ್ರಿನ್ಸಿಪಲ್ ಸರ್ ಕರೆದಾಗೆ ನನಗೆ ಅಂದ್ಕೊಂಡೆ, ಏನಪ್ಪ ನಾನು ಕರಿತಿದ್ದಾರೆ, ಈ ವಿಷಯದ ಬಗ್ಗೆ ನನಗೇನು ಗೊತ್ತಿಲ್ಲ. ಅಫ್ಕೋರ್ಸ್ ಒಂದು ಸ್ವಲ್ಪ ಓದ್ಕೊಂಡಿದ್ದೀನಿ, ಕುವೆಂಪು ಅವ್ರನ್ನ ಓದಿದ್ದೀನಿ. ಈಗ ಕುವೆಂಪು ಅವ್ರದ್ದೇ ಒಂದು ನಾಟಕವನ್ನು ತಮಗೆ ಹೇಳ್ಕೊಡೋ ಅಂತಹ ಒಂದು ಕೆಲಸ ಮಾಡ್ತಿದ್ದಾರೆ. ಏನು ಸರ್ ಅದು ನಾಟಕದ ಹೆಸರು? ಮಹಾರಾತ್ರಿ ಅನ್ನೋ ನಾಟಕ. ನಾನು ಅಶ್ವಥ್ ಸರ್ ಹತ್ರ, ಗಾನ ಅಶ್ವಥ್ ಸರ್ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಿದ್ರು, ಬುದ್ಧನ್ನ ಬುದ್ಧ ಏನು, ಬುದ್ಧ ಅಂದರೆ ಬುದ್ಧ ಅಂದರೆ ಏನೂ ಅಲ್ಲ ಅಂತ. ಎಲ್ಲಿ ಯಾರು ಬೇಕಾದರೂ ಬುದ್ಧ ಆಗ್ಬೋದು, ಏನೂ ಆಗದೇ ಇರೋದೇ ಬುದ್ಧ. ಕರೆಕ್ಟಾ ಸರ್?
ಏನೂ ಆಗದೇ ಇರೋದೇ ಬುದ್ಧ, ನಾನಲ್ಲ ಅನ್ನೋದೇ ಬುದ್ಧ, ಝೀರೋ ನಿರ್ವಾಣ, ಏನು ಅಲ್ದಿರೋದೇ ಬುದ್ಧ. ಆ ರೀತಿ ಅಂತಹ ಬುದ್ಧನ್ನ ಬೇರೆ ಬೇರೆ ಕವಿಗಳು, ಬೇರೆ ಬೇರೆ ಲೇಖಕರು, ಬೇರೆ ಬೇರೆ ವಿಮರ್ಶಕರು ಅವರಿಗೆ ಬೇಕಾದ ರೀತಿಯಲ್ಲಿ ಮತ್ತು ಅವರ ಅಧ್ಯಯನದಲ್ಲಿ ಕಂಡಂಥ ರೀತಿಯಲ್ಲಿ ವಿಮರ್ಶೆ ಮಾಡ್ತಾ ಹೋಗ್ತಾರೆ. ಅಂತಹದೇ ಒಂದು ಕೆಲಸವನ್ನು ಕುವೆಂಪು ಅವರು ಸಹ ಇದರಲ್ಲಿ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ವರ್ಷಗಳ ಇತಿಹಾಸವನ್ನು ಕೆದಕಿ ಅವರಿಗೆ ಸಿಕ್ಕಂಥ ಆಧಾರಗಳ ಮೇಲೆ ಈ ಒಂದು ನಾಟಕವನ್ನು ಬರೆದಿದ್ದಾರೆ. ಈ ನಾಟಕದಲ್ಲಿ ತಾವೇನು ಕಲಿತೀರಾ, ಒಂದು ಅದೇ ಅಶ್ವಥ್ ಸಾರ್ನ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ಈ ನಾಟಕದ ಮುಖಾಂತರ ಹೆಣ್ಣು ಮಕ್ಕಳಿಗೆ ಎಂಪವರ್ಮೆಂಟ್ ಕೊಡಬೇಕು ಅಂತ. ಎಂಪವರ್ಮೆಂಟ್ ಅಂದರೆ ನಾನು ಕೇಳಿದೆ, ಏನು ಸರ್ ಎಂಪವರ್ಮೆಂಟ್ ಅಂದರೆ ನಾಟಕದಲ್ಲಿ ಕಲಾವಿದ್ರನ್ನ ಮಾಡ್ತೀರಾ ಅಥವಾ ನಾಟಕದ ಮುಖಾಂತರ ಅವರ ಮನಸ್ಸಿನಲ್ಲಿ ಕ ಆತ್ಮವಿಶ್ವಾಸ ತುಂಬ್ತೀರಾ ಅಂತ. ಅವ್ರು ಹೇಳಿದ್ದು, ನಾವು ಆತ್ಮವಿಶ್ವಾಸ ತುಂಬುವಂತಹ, ಈ ಜೀವನವನ್ನು ಎದುರಿಸುವಂತಹ, ವಿಶ್ವಾಸ ತುಂಬುವಂತಹ ಕೆಲಸವನ್ನು ಇದರ ಮುಖಾಂತರ ಮಾಡಬೇಕು ಅಂತ ಹೊರಟಿದ್ದೀವಿ ಅಂತಂದರು. ನಿಜಕ್ಕೂ ನಾನು ಆವಾಗಲಿಂದ ಹೇಳ್ತಿದ್ದೆ, ಪುರುಷ ಸಮಾಜ ಏನೆಲ್ಲ ಮಾಡ್ತಿದೆ ಅಂತಂದ. ಆದರೆ ಅದೇ ಪುರುಷ ಸಮಾಜದಲ್ಲಿ ಎಷ್ಟೋ ಸಾವಿರಾರು ಲಕ್ಷಾಂತರ ಜನ ಹೆಣ್ಣು ಮಕ್ಕಳಿಗೋಸ್ಕರ, ಸಮಾಜಕ್ಕೋಸ್ಕರ ತಮ್ಮನ್ನು ತಾವು ಅರ್ಪಿಸ್ಕೊಳ್ಳುವಂತಹ ಇಂತಹ ವ್ಯಕ್ತಿತ್ವಗಳಿದೆ. ಇಂತಹ ವ್ಯಕ್ತಿತ್ವಗಳಿಂದನೇ ಇವತ್ತು ಸಹ ಈ ಭೂಮಿ ಮೇಲೆ ಒಂದಷ್ಟು ನ್ಯಾಯ ಇನ್ನೊಂದು ಅನ್ನೋದಿದೆ. ನಿಮಗೋಸ್ಕರ ಮಿಡಿಯುವಂತಹ ಹೃದಯಗಳಿದೆ. ಸೊ ಇಂತಹ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮಗೆಲ್ಲರಿಗೂ ವಂದಿಸುತ್ತಾ, ಹೆಣ್ಮಕ್ಳೇ, ನಿಮ್ಮ ಕೈಯಲ್ಲಿ ನಿಮ್ಮ ಜೀವನ ಇದೆ. ನನಗೆ ಗೊತ್ತಿರೋಂಗೆ ನಮ್ಮದು ಸರ್ಕಾರಿ ಕಾಲೇಜಿದು. ಸರ್ಕಾರಿ ಕಾಲೇಜಲ್ಲಿ ನಾವು ಯಾರು ಬಂದಿದ್ದೀವಿ? ನನ್ನಂಥದೇ ಬಡ ಮಕ್ಕಳು. ಇವತ್ತೇನೋ ನನ್ನ ಹತ್ರ ನಾಲ್ಕು ಕಾಸಿರ್ಬೋದು, ನಾನು ತುಂಬ ಬಡ ಕುಟುಂಬದಿಂದ ಅಂತ ಬಂದಂಥವ್ನು. ಜಮೀನುಗಳಿತ್ತು ನಮಗೆ, ಇಲ್ಲ ಅಂತಲ್ಲ, ಹಣ ಇರಲಿಲ್ಲ. ಫೀಸ್ ಕಟ್ಟೋಕ್ಕೆ ನಮ್ಮ ಹತ್ರ ದುಡ್ಡು ಇರ್ತಾ ಇರಲಿಲ್ಲ. ಟೈಮಿಗೆ ತ ಸರಿಯಾಗಿ ಯೂನಿಫಾರ್ಮ್ ತಗೊಳಕ್ಕೆ ನಮ್ಮ ಹತ್ರ ದುಡ್ಡು ಇರ್ತಾ ಇರಲಿಲ್ಲ. ಸೊ ನಮ್ದು ಆಪ್ಷನ್ ಇದ್ದಿದ್ದೇ ಗೌರ್ಮೆಂಟ್ ಸ್ಕೂಲ್. ನಮಗೇನು ಬೇಜಾರಿಲ್ಲ, ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲೇ ಓದಿದ್ದು. ಆದರೂ ಸಹ ಇವತ್ತು ಯಾರೆದುರು ಕೂಡ ಸಡ್ಡು ಹೊಡೆದು ನಿಂತ್ಕೊಳ್ಳೋ ಅಂತಹ ಆತ್ಮವಿಶ್ವಾಸನ ಈ ಕಾಲೇಜ್ ಕೊಟ್ಟಿದೆ, ಈ ಶಾಲೆಗಳು ನಮಗೆ ಕೊಟ್ಟಿದೆ. ಇಂಥದೇ ಮಕ್ಕಳು ನೀವಾಗಬೇಕು. ಈ ಸಮಾಜವನ್ನು ತಿದ್ದುವಂತಹ ಸಮಾಜ ಅಂದರೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಎಲ್ಲೋ ಬೌಂಡ್ರಿಯಲ್ಲಲ್ಲ, ನಮ್ಮ ಭಾರತದ ಬೌಂಡ್ರಿಯಲ್ಲಲ್ಲ, ಎಲ್ಲೋ ದೂರದಲ್ಲಲ್ಲ, ಕಾಣದೇ ಇರುವಂಥ ಜಾಗ ಅಲ್ಲ ಸಮಾಜ. ನನ್ನ ಪಕ್ಕದಲ್ಲಿ ಕೂತಿರುವಂಥ ನನ್ನ ಸ್ನೇಹಿತೆ, ನನ್ನ ಪಕ್ಕದ ಮನೆ, ನನ್ನ ತಂದೆ ತಾಯಿ, ನನ್ನ ಅಣ್ಣ ತಮ್ಮ, ನನ್ನ ತಂಗಿ, ನನ್ನ ಅಕ್ಕ, ಇಲ್ಲಿಂದ ಸಮಾಜ ಪ್ರಾರಂಭ ಆಗುತ್ತೆ. ಈ ಸಮಾಜಕ್ಕೆ ನಾವೇನು ಕೊಡ್ಬೋದು, ಈ ಸಮಾಜದಲ್ಲಿ ನಾವು ಎಷ್ಟು ಶಕ್ತಿಯುತವಾಗಿ ಬೆಳಿಬೋದು, ಆಲ್ರೆಡಿ ಒಂದು ಕ್ವಾರ್ಟರ್ ಅಷ್ಟು ಜೀವನ ಮುಗೀತು ನಿಮ್ದೆಲ್ಲ. ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಅಂತಂದರೆ ನಮ್ ನಮ್ದೆಲ್ಲ ಒಂದು ಅರ್ಧ ಮುಕ್ಕಾಲು ಮುಗ್ದಿದೆ, ನಿಮ್ದೊಂದು ಕಾಲು ಭಾಗ ಮುಗ್ದಿದೆ. ಈಗ ಫುಲ್ ಶಕ್ತಿ ಇರೋ ಅಂತಹ ಕಾಲಘಟ್ಟದಲ್ಲಿ ನೀವಿದ್ದೀರಾ. ಅಷ್ಟೂ ಶಕ್ತಿನ ಕರೆಕ್ಟಾಗಿ ತಾವೆಲ್ಲ ವಿನಿಯೋಗ ಮಾಡಿಕೊಂಡು ನಿಮ್ಮ ಜೀವನ ನೀವು ಕಟ್ಕೊಂಡ್ರೆ ಮೊದಲನೇ ಹೆಜ್ಜೆ ಸಕ್ಸಸ್. ಎರಡನೇ ಹೆಜ್ಜೆ ಸುತ್ತಲಿನ ಸಮಾಜ. ಹಣ ಕೊಡಬೇಕು ಅಂತಲೇ ಇಲ್ಲ. ಈಗ ಏನು ಮಾಡ್ತಿದ್ದಾರೆ ಇವ್ರು ಯಾರು ನಿಮ್ಗೆ ಹಣ ಕೊಡ್ತಿಲ್ಲ, ಬೇರೆ ರೀತಿಯ ಒಂದು ಜ್ಞಾನ ತುಂಬುವಂತಹ, ಒಂದು ಆತ್ಮವಿಶ್ವಾಸ ತುಂಬುವಂಥ ಕೆಲಸ ಏನು ಮಾಡ್ತಿದ್ದಾರೆ, ಈ ಕೆಲಸನ ತಾವುಗಳು ತಮ್ಮ ಸುತ್ತಮುತ್ತಲ ಕಾಣುವಂಥ ಸಮಾಜದ ಜೊತೆಗೆ ಮಾಡಿದ್ರೆ ಅದೇ ಈ ಸಮಾಜಕ್ಕೆ, ಈ ಮಾನವ ಜನ್ಮಕ್ಕೆ ಪುಣ್ಯ ಕೊಡುವಂತಹ ಕೆಲಸ ಅಂತ ಅನ್ಕೊಂತ ನನಗೆ ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ಅನಿಸುತ್ತಾ, ನನ್ನ ಹೆಣ್ಮಕ್ಳಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ.